ವೀಕ್ಷಕರೇ ನಮಸ್ಕಾರ. Jeet media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ಈ ಶಬ್ದ ಹೇಳಿ. ಶತ್ರುಕಾಟದಿಂದ ಮುಕ್ತಿ ಪಡೆಯೋದಕ್ಕೆ ಇದಕ್ಕಿಂತ ಬೆಸ್ಟ್ ಉಪಾಯ ಇನ್ನೊಂದಿಲ್ಲ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ಈ ಮಾಹಿತಿ ನಿಮಗೆ ಹಿಂದೆಂದೂ ಎಲ್ಲೂ ನೋಡೋದಕ್ಕೂ ಅಥವಾ ಕೇಳೋದಕ್ಕೆ ಸಿಕ್ಕಿರೋದಿಲ್ಲ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಆ ಪರಿಹಾರ ಎಲ್ಲಿರುತ್ತೆ, ಹೇಗಿರುತ್ತೆ, ಅದನ್ನ ಕೊಡೋರ್ ಯಾರು ಅನ್ನೋದೇ ಯಾರಿಗೂ ಗೊತ್ತಿರೋಲ್ಲ. ಇಂದು ನಾವು ಅಂಥದ್ದೇ ವಿಚಿತ್ರ ಅಷ್ಟೇ ಪರಿಣಾಮಕಾರಿ ಪರಿಹಾರದ ಜೊತೆಗೆ ಮಂತ್ರವೊಂದನ್ನ ನಿಮಗೆ ಹೇಳೋದಕ್ಕೆ ಹೊರಟಿದ್ದೀವಿ. ಶತ್ರುಕಾಟ ಅನ್ನೋದು ಜೀವನದಲ್ಲಿ ಎಲ್ರಿಗೂ ಇರುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ವೇನೋ. ಶತ್ರುಕಾಟ ಇದ್ರೆ ರಾತ್ರಿ ನಿದ್ದೆ ಬರೋಲ್ಲ, ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನ ಇದ್ರೂ ಕೂಡ ಅದು ರುಚಿಸೋಲ್ಲ. ಹಾಗಾದ್ರೆ ಶತ್ರುಕಾಟದಿಂದ ಮುಕ್ತಿಗೆ ಪರಿಹಾರನೇ ಇಲ್ವಾ ಅಂತ ನೀವು ಕೇಳಬಹುದು. ಖಂಡಿತ ಇದೆ. ಈ ವಿಡಿಯೋದಲ್ಲಿ ಹೇಳಿದ ಚಿಕ್ಕ ಪರಿಹಾರ ಮಾಡಿಕೊಂಡ್ರೆ ಜೀವನದಲ್ಲಿ ಎಂದಿಗೂ ಶತ್ರು ನಿಮ್ಮ ತಂಟೆಗೆ ಬರೋಲ್ಲ. ಅವರು ಅವರ ಪಾಡಿಗಿರ್ತಾರೆ, ನೀವು ನಿಮ್ ಪಾಡಿಗೆ ನೆಮ್ಮದಿಯಿಂದ ಇರಬಹುದು. ಆದ್ರೆ ಒಂದೇ ಒಂದು ಕಿವಿಮಾತು ಏನಪ್ಪಾ ಅಂತಂದ್ರೆ, ಇದನ್ನ ಒಳ್ಳೇದಕ್ಕೆ ಮಾಡ್ಕೊಳ್ಳಿ, ಆದ್ರೆ ಯಾರಿಗೂ ಕೆಟ್ಟದ್ದನ್ನ ಬಯಸೋದ್ ಬೇಡ. ಶತ್ರು ಕೂಡ ಚೆನ್ನಾಗಿರ್ಲಿ ಅಂತ ಬಯಸಿ, ಆದ್ರೆ ಅವರಿಂದ ತೊಂದ್ರೆ ತಪ್ಪಿದ್ರೆ ಸಾಕು. ಏನೇ ರೆಮಿಡಿ ಮಾಡ್ಕೊಂಡ್ರೂ ಯಾವುದ್ರಿಂದಲೂ ಶತ್ರು ಕಾಟ ಸಮಸ್ಯೆ ದೂರ ಆಗ್ಲಿಲ್ಲ ಅಂತ ನಿಮಗನ್ನಿಸ್ದಾಗ, ಬೇರೆ ಯಾವ ಮಾರ್ಗನೂ ಇಲ್ಲ ಅಂತಂದಾಗ, ನೀವು ಅಸಹಾಯಕರಾಗಿದ್ದಾಗ ಮಾತ್ರ ಈ ಕೊನೆ ಉಪಾಯವನ್ನ ಮಾಡ್ನೋಡಿ. ಆಗ ನೋಡಿ ನಿಮ್ಮ ಜೀವನದಲ್ಲಿ ಎಂಥ ಚಮತ್ಕಾರ ಆಗುತ್ತೆ ಅಂತ. ಶತ್ರು ಕಾಟದಿಂದ ಖಂಡಿತ ಪಾರಾಗ್ತೀರಾ. ಓರ್ವ ಮನುಷ್ಯನ ಜೀವನದಲ್ಲಿ ಗೆಳೆಯರ, ಹಿತೈಷಿಗಳ ಪಾತ್ರ ಎಷ್ಟು ಮುಖ್ಯನೋ ಅದೇ ರೀತಿ ಶತ್ರುಗಳ ಪಾತ್ರವೂ ಕೂಡ ಮುಖ್ಯವಾಗಿರುತ್ತೆ. ಗೆಳೆಯರು ಉದ್ಧಾರ ಮಾಡಿದ್ರೆ ಶತ್ರುಗಳು ಬದುಕೇ ಸರ್ವನಾಶ ಮಾಡೋದಕ್ಕೆ ಸಿದ್ಧರಾಗಿ ನಿಂತಿರ್ತಾರೆ. ಕೆಲ ಶತ್ರುಗಳಂತೂ ಪ್ರಾಣಕ್ಕೆ ಸಂಚಕಾರ ತರೋದಕ್ಕೂ ಕೂಡ ಹಿಂದೆ ಮುಂದೆ ನೋಡಲ್ಲ. ಆದ್ದರಿಂದ ಯಾರ ಸಹವಾಸ ಮಾಡುವಾಗ್ಲೂ ಒಮ್ಮೆ ಯೋಚನೆ ಮಾಡಿ, ಅವರು ನಿಮ್ಮವರಾದ್ರೂ ಸರಿನೇ, ಹೊರಗಿನವರಾದ್ರೂ ಸರಿನೇ. ಅದಕ್ಕೆ ನಾವು ಹೇಳ್ತಿರುವಂತಹ ಸರಳ ಉಪಾಯ ಹಾಗೂ ಮಂತ್ರವನ್ನ ಪಾಲಿಸಿ. ಆಗ ನಿಮಗೇನೇ ಗೊತ್ತಿಲ್ಲದ ಹಾಗೆ ನಿಮ್ಮ ಬದುಕಲಿರುವಂತಹ ಶತ್ರುಗಳು ದೂರವಾಗ್ಬಿಡ್ತಾರೆ. ಇದನ್ನ ನೀವು ಬೇಕಾದ್ರೆ ಬರೆದಿಟ್ಕೊಂಡ್ಬಿಡಿ. ಈಗ ನಾವು ಹೇಳ್ತಾ ಇರೋ ಪರಿಹಾರ ನಿಮಗೆ ಒಂದೆರಡು ಗಂಟೆ ಅಥವಾ ಒಂದೆರಡು ದಿನದಲ್ಲಿ ಫಲಿತಾಂಶ ಕಾಣಿಸದೇ ಇರಬಹುದು.
ಆದ್ರೆ ಹಂತ ಹಂತವಾಗಿ ನಿಮ್ಮ ಸಮಸ್ಯೆ ಹಾಗೂ ಶತ್ರುಗಳು ದೂರ ಆಗ್ತಾ ಹೋಗ್ತಾರೆ. ಅದಕ್ಕೆ ಈಗ ನೀವು ಮೊದಲಿಗೆ ಪಾಸಿಟಿವ್ ಮೈಂಡ್ ಮಾಡಿಕೊಂಡು ಈಗ ನಾವು ಮಾಡ್ತಿರೋ ಈ ಉಪಾಯದಿಂದ ಸಮಸ್ಯೆ ದೂರ ಆಗುತ್ತೆ ಅಂತ ಅನ್ಕೊಂಡು ಮಾಡಬೇಕು. ಅಷ್ಟು ಸಾಕು. ಆಗ ನಿಮ್ಮ ಜೀವನದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳು ಒಂದೊಂದಾಗಿ ನಿಮಗೇನೆ ಅರ್ಥವಾಗ್ತಾ ಹೋಗುತ್ತವೆ. ಹಾಗಾದ್ರೆ ನಿಮ್ಮ ಬದುಕಲ್ಲಿ ಬೆಂಬಿಡದಂತಹ ಬೇತಾಳದಂತೆ ಕಾಡ್ತಾ ಇರೋ ಶತ್ರು ಹಾಗೂ ಸಮಸ್ಯೆಯ ಕಾಟ ತಪ್ಪಬೇಕು ಅಂತಂದ್ರೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಕೇಳ್ತಿದ್ದೀರಾ? ನೀವು ಹಣ ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ. ಅಥವಾ ಯಾವುದೋ ದೇವಸ್ಥಾನನೋ ಕಾಡಿಗೋ ಇನ್ನೆಲ್ಲಿಗೋ ಹೋಗ್ಬೇಕಂತಾನೂ ಇಲ್ಲ. ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಮೊದ್ಲಿಗೆ ನಿಮ್ಮ ಬಾತ್ರೂಮ್ಗೆ ಹೋಗಿ, ಅಂದ್ರೆ ಶೌಚಾಲಯಕ್ಕೆ ಹೋಗಿ. ಅರೆ, ಇದೇನಿದು, ಯಾವುದೋ ಶಕ್ತಿಶಾಲಿ ಮಾಯಾವಿ ಪರಿಹಾರ ಹೇಳ್ತೀರಾ ಅಂತ ನಾವೆಲ್ಲ ಕಾಯ್ತಾ ಇದ್ರೆ ನೀವೇ ನೀವು ಬಾತ್ರೂಮ್ಗೆ ಹೋಗಿ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಶಾಕ್ ಆಗ್ಬಿಟ್ರಾ? ಹಾಗಂತ ನೀವಿದನ್ನ ತಮಾಷೆ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಾವು ಹೇಳ್ತಿರೋದು ಸಾಮಾನ್ಯ ಪರಿಹಾರವಂತೂ ಅಲ್ವೇ ಅಲ್ಲ. ಸಾಮಾನ್ಯವಾಗಿ ಪ್ರಕೃತಿ ಕರೆ ಬಂದಾಗ, ಅಂದ್ರೆ ಮೂತ್ರ ವಿಸರ್ಜನೆ ಬಂದ್ರೆ ಬಾತ್ರೂಮ್ ಇಲ್ಲ ಟಾಯ್ಲೆಟ್ಗೆ ಹೋಗ್ತೀರಾ. ಹಾಗೆ ಹೋದಾಗೆಲ್ಲ ನೀವು ಈ ಒಂದು ಕೆಲಸನ ತಪ್ಪದೆ ಮಾಡಬೇಕು. ಅದು ಒಂದು ಬಾರಿಯಲ್ಲ, ಪದೇ ಪದೇ ಮಾಡಿದ್ರೆ ಇನ್ನೂ ಉತ್ತಮ ಫಲ ಸಿಗತ್ತೆ. ಹಾಗಾದ್ರೆ ನೀವು ಏನ್ ಮಾಡ್ಬೇಕು ಅಂತೀರಾ? ಹಾಗಾದ್ರೆ ಇದನ್ನ ಗಮನ ಇಟ್ಟು ಕೇಳಿ. ಶೌಚಾಲಯದ ಒಳಗೆ ಹೋದ ನಂತರ ಮೂತ್ರ ವಿಸರ್ಜನೆ ಮಾಡೋ ಮೊದಲು ನೀವು ಶೌಚಾಲಯದ ನೆಲದ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನ ನಿಮ್ಮ ಎಡಗಾಲಿನ ಹೆಬ್ಬೆರಳಿನಿಂದ ನೆಲದ ಮೇಲೆ ಸ್ಪಷ್ಟವಾಗಿ ಬರೀರಿ. ಅದೇ ಹೆಸರಿನ ಮೇಲೆ ನೀವು ಮೂತ್ರ ವಿಸರ್ಜನೆ ಮಾಡಿ. ಹಾಗೆ ಮಾಡಿದ ತಕ್ಷಣ ನೀರನ್ನ ಹಾಕ್ಬೇಡಿ. ಕೆಲ ನಿಮಿಷ ಹಾಗೆ ಬಿಡಿ. ಹೀಗೆ ಮಾಡಿದಲ್ಲಿ ಶತ್ರು ಅಸಹಾಯಕನಾಗಿ ಬಿಡ್ತಾನೆ. ಆತನ ಶಕ್ತಿ ಕುಂದಿ ಹೋಗುತ್ತೆ. ಇದೇ ಕೆಲಸದ ಜೊತೆಗೆ ನೀವು ಇನ್ನೂ ಒಂದು ಕೆಲಸವನ್ನ ಮಾಡಬೇಕು. ಅದೇನು ಅಂತಂದ್ರೆ ಒಂದು ಶಕ್ತಿಶಾಲಿ ಮಂತ್ರದ ಜಪ ಮಾಡಬೇಕು. ನೀವು ಓಂ ನಮೋ ಅಂ ಕಶ್ಯೇ ಹರ್ ಹರ್ ಸ್ವಾಹ ಈ ಮಂತ್ರವನ್ನ ಹನ್ನೊಂದು ಬಾರಿ ಪಠಣೆ ಮಾಡಿ. ಈ ಅಂ ಕಶ್ಯೇ ಪದದ ಸ್ಥಳದಲ್ಲಿ ಶತ್ರುವಿನ ಹೆಸರನ್ನ ತಪ್ಪದೆ ಹೇಳಿ. ಇದೇ ಮಂತ್ರ ಶತ್ರುವನ್ನ ನಿಮ್ಮ ಜೀವನದಿಂದ ದೂರ ಮಾಡಿಬಿಡುತ್ತೆ. ಆತನ ಶಕ್ತಿಯನ್ನೇ ಕುಂದಿಸತ್ತೆ. ಶತ್ರುವಿನ ನೆರಳು ಕೂಡ ನಿಮ್ಮ ಹತ್ರಕ್ಕೆ ಬಿಡದಂತೆ ಈ ಮಂತ್ರ ರಕ್ಷಾಕವಚದಂತೆ ಕೆಲಸ ಮಾಡುತ್ತೆ. ಆತನ ಕರ್ಮಗಳೇ ಆತನನ್ನ ನಾಶ ಮಾಡ್ತಾ ಹೋಗುತ್ತೆ. ಅನೇಕ ಬಾರಿ ಕೆಲವರು ನೋಡೋದಕ್ಕೆ ಗಟ್ಟಿಮುಟ್ಟಾಗಿರ್ತಾರೆ, ಆದ್ರೆ ಅವರಿಗೆ ನಾನಾ ಕಾಯಿಲೆಗಳು ಕಾಡ್ತಾ ಇರುತ್ತವೆ. ವೈದ್ಯರ ಬಳಿ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡ್ರೂ ಅವರಿಗೆ ಯಾವ ಆರೋಗ್ಯ ಸಮಸ್ಯೆನೂ ಇರೋದಿಲ್ಲ. ಅಂತಹ ಸಮಯದಲ್ಲಿ ಗಾಬರಿ ಆಗೋದು ಸಾಮಾನ್ಯ.
ಇದ್ರ ಜೊತೆಗೆ ಎಷ್ಟೇ ಜಾಗರೂಕರಾಗಿ ವಾಹನ ಓಡಿಸ್ತಿದ್ರೂ ಅಪಘಾತ ಆಗೋದು, ನಡೀತಾ ಇರುವಾಗ್ಲೇ ಎಡವಿ ಬೀಳೋದು, ಮನೆಯಲ್ಲಿ ಚಿಕ್ಕ ಪುಟ್ಟ ಕಾರಣಕ್ಕೆ ಕಲಹಗಳು ನಡೀತಾ ಇರೋದು, ಕಚೇರಿ ಕೆಲಸಗಳಲ್ಲಿ ವಿಘ್ನಗಳು ಎದುರಾಗೋದು, ಮಾನಸಿಕ ಕಿರಿಕಿರಿ ಅನುಭವಿಸ್ತಾ ಇರೋದು, ಇದೆಲ್ಲ ಯಾರಾದ್ರೂ ಮಾಡಿರುವಂತಹ ಮಾಟ ಮಂತ್ರದ ಎಫೆಕ್ಟ್ಗಳಾಗಿರುತ್ತವೆ ಅಂತ ಮನಸ್ಸಿನಲ್ಲಿ ಏನೇನೋ ಆಲೋಚನೆಗಳು ಬರ್ತಾ ಇರುತ್ತವೆ. ಏನೇ ಆಗ್ಲಿ, ನಿಮಗೆ ಒಳ್ಳೇದಾಗಬಾರದು ಅನ್ನೋ ಉದ್ದೇಶ ಇಟ್ಕೊಂಡೇ ಇದೆಲ್ಲವನ್ನು ನಿಮ್ಮ ಶತ್ರು ತಂತ್ರ ಮಾಡಿಸ್ತಾ ಇರಬಹುದು. ಇದೆಲ್ಲದರಲ್ಲೂ ಪರಿಹಾರ ಸಿಗ್ಬೇಕು ಅಂತಂದ್ರೆ ನೀವು ಮಾಡ್ಬೇಕಾಗಿರೋದು ಏನು ಅಂತ ನಾವೀಗಾಗ್ಲೇ ಸ್ಪಷ್ಟವಾಗಿ ಹೇಳಿದ್ದೀವಿ. ಈ ಹಿಂದೆ ಈ ಉಪಾಯ ಹಾಗೂ ಮಂತ್ರವನ್ನ ಅನೇಕರು ಪಾಲಿಸಿದ್ದಾರೆ. ಅವರಿಗೆ ಅವರ ಸಮಸ್ಯೆಗಳಿಂದ ಪರಿಹಾರ ಸಿಕ್ಕಿದೆ. ನಿಮಗೂ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ಮಾಡಿ. ಆದ್ರೆ ನಂಬಿಕೆ ಇರಬೇಕು ಅಷ್ಟೇ. ನಿಮ್ಮ ಸಮಸ್ಯೆಯಿಂದ ಪರಿಹಾರ ಸಿಗೋವರೆಗೂ ಇದನ್ನ ತಪ್ಪದೇ ಮಾಡ್ತಾನೇ ಇರಿ. ಎಷ್ಟು ಬಾರಿ ಇದನ್ನ ಮಾಡ್ತೀರೋ ಅಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಭಾವ ಬೀರೋದಂತೂ ಗ್ಯಾರಂಟಿ.